ನಮಸ್ಕಾರ ಸ್ನೇಹಿತರೆ. Welcome to my channel. I am so excited to have you here. ನಮ್ಮ ಜೀವನದಲ್ಲಿ ಯಾವಾಗಲೂ ಎಲ್ಲವೂ ಸುಗಮವಾಗಿರುತ್ತದೆ ಎಂದು ಯಾರು ಭಾವಿಸುತ್ತಾರೆ? ಹಣ, ಹೆಮ್ಮೆ, ಆಸ್ತಿ, ಬುದ್ಧಿ ಇವು ನಮ್ಮನ್ನು ಬದುಕಿನಲ್ಲಿ ಎತ್ತರಕ್ಕೆ ಕೊಂಡೊಯ್ಯಬಹುದು. ಆದರೆ ಒಮ್ಮೆ ಅದೇ ಸಂಗತಿಗಳು ನಮ್ಮನ್ನು ನಾಶಪಡುವಂತೆ ಮಾಡಬಹುದೇ? ಈ ವಿಡಿಯೋದಲ್ಲಿ ನಾವು ನೋಡೋದು ಭಾಸ್ಕರ್ ಶೆಟ್ಟಿ ಹತ್ಯೆ ಪ್ರಕರಣ, ಅತೀ ಕ್ರೂರವಾದ, ನಂಬಲಾಗದ, ಮನ ಕಲುಕುವ ಘಟನೆ. ಒಂದು ಸುಖಸಂಪತ್ತಿನಿಂದ ಕೂಡಿದ ಕುಟುಂಬ ಹೇಗೆ ವಿನಾಶದ ಅಂಚಿಗೆ ತಲುಪಿತು? ಏನು ಆಕಸ್ಮಿಕವಾಗಿ ನಡೆದದ್ದು? ಈ ಕಥೆಯ ಸತ್ಯವನ್ನು ಅರ್ಥ ಮಾಡಿಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಪ್ರೀತಿಯಿಂದ ಕೋರಿಕೊಳ್ಳುತ್ತೇನೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಭಾಸ್ಕರ್ ಶೆಟ್ಟಿ ಉಡುಪಿ ಜಿಲ್ಲೆಯ ಉದ್ಯಮಿ. ಓರ್ವ ಯಶಸ್ವಿ ವ್ಯಾಪಾರಿ, ಹೋಟೆಲ್ ಮತ್ತು ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಹೆಸರು ಮಾಡಿದ ವ್ಯಕ್ತಿ. ಕುಟುಂಬದೊಂದಿಗಿನ ಜೀವನವೂ ಹಾಸನಾಯಿತು. ಆದರೆ ಆ ಸುಖಜೀವನ ಹೇಗೆ ನರಕವಾಯಿತು? ಇದು 2016ನೇ ಇಯರಿನ ಘಟನೆ. ಭಾಸ್ಕರ್ ಶೆಟ್ಟಿಯ ಪತ್ನಿ ರಾಜೇಶ್ವರಿ ಮತ್ತು ಮಗ ನವನೀತ್ ಇವರ ಜೀವನದಲ್ಲಿ ಶೇತಾನಿ ಪಾದಾರ್ಪಣೆ ಮಾಡಿತು. ಒಂದು ತಾಯಿಯು ತನ್ನ ಮಗನೊಂದಿಗೆ ಸೇರಿ ಪತಿಯನ್ನೇ ಕೊಲ್ಲಲು ಯೋಜನೆ ಹಾಕಿದಳು ಎನ್ನುವುದನ್ನು ನಂಬಲು ಸಾಧ್ಯವೇ? ಹತ್ಯೆಯ ಯೋಜನೆ ಹೇಗೆ ಇತ್ತು ಅಂದ್ರೆ, ರಾಜೇಶ್ವರಿ ಮತ್ತು ನವನೀತ್ ಅವರು ಮೂಡಬಿದ್ರೆಯ ಖ್ಯಾತ ಜ್ಯೋತಿಷಿ ನಿರಂಜನ್ ಭಟ್ ಅವರೊಂದಿಗೆ ಈ ಹತ್ಯೆಯ ಪಿತೂರಿಯನ್ನು ರೂಪಿಸಿದರು. ಅಲ್ಲಿ ಕೇವಲ ಹಣದ ವಿಷಯವಲ್ಲ, ವಿಚಿತ್ರ ಅಂಧವಿಶ್ವಾಸಗಳು, ಅಶುದ್ಧ ಆಲೋಚನೆಗಳು ಆವರಿಸಿಕೊಂಡಿದ್ದವು. ಹತ್ಯೆಯ ದಿನ 28 ಜುಲೈ 2016. ಭಾಸ್ಕರ್ ಶೆಟ್ಟಿ ಮನೆಗೆ ಬಂದಾಗಲೇ ಈ ಕೃತ್ಯಕ್ಕೆ ಸಂಚು ರೂಪಿಸಲಾತು. ಆ ದಿನ ಮಧ್ಯಾಹ್ನ 3 ಗಂಟೆಗೆ ಭಾಸ್ಕರ್ ಶೆಟ್ಟಿ ಸ್ನಾನಕ್ಕೆ ಹೋಗಿದ್ದಾಗ ಅವರು ಸ್ನಾನಗೃಹದಿಂದ ಹೊರಬಂದ ನಂತರ ಪೆಪ್ಪರ್ ಸ್ಪ್ರೇ ಬಳಸಿ ತಲೆಗೆ ರಾಡ್ನಿಂದ ಹೊಡೆದು ವಿಷಪಾನಕ್ಕೆ ಬಲವಂತ ಮಾಡಿದರು. ನಂತರ ಅವರ ದೇಹವನ್ನು ಕಾರಿನ ಡಿಕ್ಕಿಯಲ್ಲಿ ಇಟ್ಟು ನಿರಂಜನ್ ಭಟ್ ಅವರ ಯಾಗಶಾಲೆಗೆ ಕೊಂಡೊಯ್ದು ಹೋಮಕುಂಡದಲ್ಲಿ ಬೆಂಕಿಗೆ ಆಹುತಿಯಾಗಿ ಅವಶೇಷಗಳನ್ನು ಪಳ್ಳಿ ನದಿಯಲ್ಲಿ ಎಸೆದರು. ಈ ಪಿತೂರಿಯ ಹಿಂದಿನ ಉದ್ದೇಶ ಆಸ್ತಿ ಮತ್ತು ವೈಯಕ್ತಿಕ ತಿರಸ್ಕಾರ ಎಂಬುದು ತನಿಖೆಯಲ್ಲಿ ಬೆಳಕಿಗೆ ಬಂತು. ಅಷ್ಟೇ ಅಲ್ಲ, ಹತ್ಯೆಯ ನಂತರ ಮೃತದೇಹದ ಅವಶೇಷಗಳನ್ನು ಅವರ ದೇಹವನ್ನು ಸುಟ್ಟು ಬೂದಿಯನ್ನು ನದಿಗೆ ಸುರಿದರು. ಇದು ಕೇವಲ ಹತ್ಯೆ ಅಲ್ಲ, ಒಂದು ಕ್ರೂರತೆಯ ಗಾಢ ನಾಟಕ. ಪೊಲೀಸರು ಹತ್ಯೆಯ ಬಗ್ಗೆ ತನಿಖೆ ಆರಂಭಿಸಿದರು. ಇಲ್ಲಿಯೇ ಬಂದಿತು ಶಾಕ್. ಭಾಸ್ಕರ್ ಶೆಟ್ಟಿಯ ತಾಯಿ ತನ್ನ ಮಗನಿಗಾಗಿ ನ್ಯಾಯ ಕೇಳಿದರು. ಈ ಮಾತು ಕೇಳಿದಾಗ ಹೃದಯ ಒಡೆದಂತಾಯಿತು. ಈ ಪ್ರಕರಣವನ್ನು ಉಡುಪಿ ಎಸ್ಪಿ ಕೆ.ಟಿ. ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ತನಿಖೆ ನಡೆಸಲಾಯಿತು. ಆರೋಪಿಗಳನ್ನು ಬಂಧಿಸಿ 1300 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಲಾಯಿತು. 2021 ಜೂನ್ 8ರಂದು ಉಡುಪಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯವು ರಾಜೇಶ್ವರಿ ಶೆಟ್ಟಿ, ನವನೀತ್ ಶೆಟ್ಟಿ ಮತ್ತು ನಿರಂಜನ್ ಭಟ್ ಅವರು ಅಪರಾಧಿಗಳೆಂದು ತೀರ್ಪು ನೀಡಿತು ಮತ್ತು ಜೀವಾವಧಿ ಶಿಕ್ಷೆ ವಿಧಿಸಿತು. ಈ ಘಟನೆ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಪಾಠ ಕಲಿಸುತ್ತದೆ.
ಹಣ, ದ್ರೋಹ, ಅಂಧವಿಶ್ವಾಸ ಇವೆಲ್ಲವೂ ಬದುಕನ್ನು ಹೇಗೆ ನಾಶ ಮಾಡಬಹುದು ಎಂಬುದಕ್ಕೆ ಇದು ಬೆಚ್ಚಿಬೀಳಿಸುವ ಉದಾಹರಣೆ. ಸ್ನೇಹಿತರೆ, ಈ ಪ್ರಕರಣದಿಂದ ನಾವು ಏನನ್ನು ಕಲಿಯಬೇಕು? ಹಣವಿದ್ದರೆ ಮಾತ್ರ ಜೀವನ ಸುಖಮಯವಾಗುವುದಿಲ್ಲ. ಸಂಬಂಧಗಳ ಮೇಲೆ ವಿಶ್ವಾಸವಿರಬೇಕು. ಅಂಧವಿಶ್ವಾಸ ಮತ್ತು ಆಸ್ತಿ ಹಂಬಲ ನಮ್ಮನ್ನು ಪತನಕ್ಕೆ ಒಯ್ಯಬಹುದು. ಧನ್ಯವಾದಗಳು ವೀಕ್ಷಕರೇ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಪ್ರಿಯವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ.